ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆಯೋ, ಹಣಕಾಸಿನ ಸಮಸ್ಯೆನೇ ಇರಬಾರ್ದು ಅಂತ ಅನ್ಕೊಳ್ತಾರೋ, ಪ್ರತಿದಿನ ಈ ಒಂದು ರೆಮಿಡಿಯನ್ನ ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆ ತುಂಬಾ ಕಡಿಮೆ ಆಗುತ್ತೆ. ಒಂದು ಬಿಳಿ ಕಾಗದವನ್ನ ತಗೊಳ್ಬೇಕು ಸ್ಕ್ವೇರ್ ಶೇಪ್ ಅಲ್ಲಿ. ಅದರಲ್ಲಿ ಅರಿಶಿನದಿಂದ ಈ ಒಂದು ಸಂಖ್ಯೆಯನ್ನ ಬರೀಬೇಕು. ಈ ಸಂಖ್ಯೆ ಮ್ಯಾಜಿಕಲ್ ನಂಬರ್ ಅಂತಾನೆ ಹೇಳ್ಬೇಕು. ಮನಿಯನ್ನ ಅಟ್ರಾಕ್ಟ್ ಮಾಡುತ್ತೆ, ಅಂದ್ರೆ ದುಡ್ಡನ್ನ ನಾವು ಆಕರ್ಷಿಸಬಹುದು. ಏನ್ ಮಾಡ್ಬೇಕು ಅಂತಂದ್ರೆ, ಈ ಸ್ಕ್ವೇರ್ ಶೇಪ್ ಪೇಪರ್ ಅಲ್ಲಿ ಬಿಳಿ ಕಾಗದದ ಮೇಲೆ ಮೂವತ್ಮೂರು ಅನ್ನೋ ಒಂದು ಸಂಖ್ಯೆಯನ್ನ ಅರಿಶಿನದಿಂದ ಬರೀಬೇಕು. ಇದನ್ನ ಗುರುವಾರದಲ್ಲಿ ಅಥವಾ ಗುರು ಪುಷ್ಯಾಮೃತ ಯೋಗ ಇರುವಾಗ ಅಥವಾ ಗುರು ಪೌರ್ಣಿಮೆ ದಿನ ಇದನ್ನ ಮಾಡ್ಬೇಕು. ಈ ತರ ಮಾಡ್ಕೊಂಡಾಗ, ಇಂತಹ ದಿನಗಳಲ್ಲಿ ಮಾಡ್ಕೊಂಡು ಅದನ್ನ manifest ಮಾಡ್ಕೊಳ್ಬೇಕು. ನಮ್ಮಲ್ಲಿ ಬಹಳಷ್ಟು ಹಣವಿದೆ, ಸಾಕಷ್ಟು ಉತ್ತಮವಾದ ಜೀವನವನ್ನ ಮಾಡ್ತಾ ಇದ್ದೀವಿ, ಎಲ್ಲಾ ಕಡೆಯಿಂದಲೂ ನಮ್ಗೆ ಹಣ ಬರ್ತಾ ಇದೆ ಅಂತ ಹೇಳಿ ಅದನ್ನ ದೃಢೀಕರಣ ಮಾಡ್ಕೊಳ್ಬೇಕು. ಯಾತಕ್ಕೆ ಅಂತಂದ್ರೆ ಈ ಮೂವತ್ಮೂರು ಅನ್ನೋದು ಶುಕ್ರನ ಆಶೀರ್ವಾದ ಸಿಗ್ತಕ್ಕಂಥದ್ದು. ಶುಕ್ರನ ಅಂದ್ರೆ ಮೂರು ಪ್ಲಸ್ ಮೂರು ಆರ್ ಆಗುತ್ತೆ. ಶುಕ್ರನ ಆಶೀರ್ವಾದದಿಂದ ಎಲ್ಲವೂ ಒಳ್ಳೇದಾಗ್ತಾ ಇರುತ್ತೆ. ಶುಕ್ರ ದಶೆ ಇದ್ರೆ, ಶುಕ್ರನ ಆಶೀರ್ವಾದ ಇದ್ರೆ, ಕುಬೇರ ಮತ್ತು ಮಹಾಲಕ್ಷ್ಮಿಯ ಆಶೀರ್ವಾದ ಇದ್ರೆ ದುಡ್ಡಿನ ಕೊರತೆ ಇರೋದಿಲ್ಲ. ಮತ್ತೆ ಇದನ್ನ ತೋರು ಬೆರಳಿನಿಂದ ಬರ್ಕೊಳ್ಬೇಕಾಗುತ್ತೆ. ಅರಿಶಿನವನ್ನು ತಗೊಂಡು ತೋರು ಬೆರಳಿನಿಂದ ಮೂವತ್ಮೂರು ಬರಿಬೇಕು. ಈ ರೀತಿ ಮಾಡಿ ನೋಡಿ, ಎಲ್ಲಿವರೆಗೂ ನಿಮ್ಗೆ ಹಣ ಬರಕ್ಕೆ ಶುರು ಆಗುತ್ತೆ ಅಲ್ಲಿವರೆಗೂ ಇದನ್ನ ಮಾಡ್ತಾ ಹೋಗಿ.